ಹಾಯ್, ಹಲೋ, ನಮಸ್ಕಾರ. ಕೃಷಿಕ ಚಾನಲ್ಗೆ ಸ್ವಾಗತ. ಇವತ್ತು ಅಕ್ಟೋಬರ್ 4ನೇ ತಾರೀಕು. ಇವತ್ತಿನ ಅಡಿಕೆ ಧಾರಣೆಯನ್ನು ನೋಡೋಣ. ಮೊದಲನೇದಾಗಿ ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲಿಗೆ ಭದ್ರಾವತಿ 48,599 ರೂಪಾಯಿ ಆಗಿದೆ. ಚಿತ್ರದುರ್ಗ 48,500 ರೂಪಾಯಿ ಆಗಿದೆ. ದಾವಣಗೆರೆ 45,212 ರೂಪಾಯಿ ಆಗಿದೆ. ಯಲ್ಲಾಪುರ 53,609 ರೂಪಾಯಿ ಆಗಿದೆ. ಸಾಗರ 48,509 ರೂಪಾಯಿ ಆಗಿದೆ. ಸಿದ್ದಾಪುರ 46,212 ರೂಪಾಯಿ ಆಗಿದೆ. ಶಿರಸಿ 43,699 ರೂಪಾಯಿ ಆಗಿದೆ. ಶಿವಮೊಗ್ಗ 49,107 ರೂಪಾಯಿ ಆಗಿದೆ. ಈಗ ಚಾಲಿಯ ಧಾರಣೆಯನ್ನು ನೋಡೋಣ. ಮೊದಲನೇದಾಗಿ ಸಾಗರ 32,900 ರೂಪಾಯಿ ಆಗಿದೆ. ಶಿರಸಿ 36,108 ರೂಪಾಯಿ ಆಗಿದೆ. ಕುಮಟಾ 34,499 ರೂಪಾಯಿ ಆಗಿದೆ. ಯಲ್ಲಾಪುರ 34,770 ರೂಪಾಯಿ ಆಗಿದೆ. ಇದಿಷ್ಟು ಇವತ್ತಿನ ಅಡಿಕೆ ಧಾರಣೆ. ಪ್ರತಿದಿನದ ಅಡಿಕೆ ಧಾರಣೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.